ಎಸ್, ಇನ್ನು ನೂತನ ಬಸ್ ನಿಲ್ದಾಣ ಕಟ್ಟಡ ನಿರ್ಮಾಣಕ್ಕೆ ಪಟ್ಟು ಹಿಡಿದಿದ್ದಾರೆ ಬೀದರ್ ಜಿಲ್ಲೆಯ ಹುಲಸೂರು ತಾಲೂಕಿನ ಬೇಲೂರು ಗ್ರಾಮದ ಯುವಕರು. ಹೌದು, ಹಲವು ಬಾರಿ ಮನವಿ ಮಾಡಿದ್ರು ಕೂಡ ಅಧಿಕಾರಿಗಳು ಮತ್ತು ಸ್ಥಳೀಯ ರಾಜಕಾರಣಿಗಳು ತಲೆ ಕೆಡಿಸಿಕೊಳ್ಳುತ್ತಿಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಬೇಲೂರು ಗ್ರಾಮದ ಮುಖ್ಯ ಬಸ್ ನಿಲ್ದಾಣ ಸಂಪೂರ್ಣ ಶಿಥಿಲಾವಸ್ಥೆಗೆ ತಲುಪಿದ್ದು, ಗ್ರಾಮಸ್ಥರು, ಹೆಣ್ಣು ಮಕ್ಕಳು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಭಯದಲ್ಲಿಯೇ ಕುಳಿತುಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ನಿಲ್ದಾಣದ ಕಟ್ಟಡ ಸಂಪೂರ್ಣ ಬಿರುಕು ಬಿಟ್ಟಿದ್ದು, ಮಳೆಗಾಲದಲ್ಲಂತೂ ಯಾವ ಸಮಯದಲ್ಲಾದರೂ ಬೀಳುವಂತ ಸ್ಥಿತಿಯಲ್ಲಿದೆ. ಇಲ್ಲಿನ ಗ್ರಾಮ ಪಂಚಾಯಿತಿ ಹಾಗೂ ಶಾಸಕರು ಇತ್ತ ಗಮನ ಹರಿಸಿ ಸುಸಜ್ಜಿತ ಬಸ್ ನಿಲ್ದಾಣವನ್ನು ಕಟ್ಟಿಸ್ಕೊಡ್ಬೇಕು ಅಂತ ಬೇಲೂರು ಗ್ರಾಮ ಪಂಚಾಯಿತಿಗೆ ಮನವಿ ಪತ್ರವನ್ನ ನೀಡಿದ್ದಾರೆ. ಸರ್ಕಾರದಿಂದ ಬಸ್ ನಿಲ್ದಾಣ ಕಟ್ಟಡ ಕಟ್ಟಲು ಸಾಧ್ಯವಾಗದಿದ್ರೆ ಗ್ರಾಮಸ್ಥರೇ ಸ್ವಂತ ಖರ್ಚಿನಲ್ಲಿ ಬಸ್ ನಿಲ್ದಾಣ ಕಟ್ಟುತ್ತೇವೆ ಅಂತ ಯುವಕರ ತಂಡವೊಂದು ಇವತ್ತು ಮನವಿ ಪತ್ರ ಸಲ್ಲಿಸಿದೆ.
ಈಗೇನ್ ಮಾಡುವ ಪೂಜೆ ಮಾಡಿದ್ರೆ ಬಂದ್ರೆ ಅದು 8 ರೂಪಾಯಿ ತಂದ್ರು ಹೂವ ನಿಮ್ಮ ಮನೆಯಿಂದ ಅದಕ್ಕೆ ನಾ ತುಳಸಿ ತರ್ತಾರೆ ಹುಡುಗ ತುಳಸಿ ತಂದ್ರೆ ಹೂವ ಏರ್ಸಿ. ಕೃಷ್ಣ ಕೃಷ್ಣ ಜನ್ಮಾಷ್ಟಮಿ ಅಲ್ಲ.
ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ, PDO ಹೇಳ್ತಾ ಇದ್ದೀವಿ. ಮೊದಲು ಒಂದು ಸಲ ವಿಡಿಯೋ ಮಾಡಿದ್ವಿ ಬಸ್ ಸ್ಟ್ಯಾಂಡು, ಅದು ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಈಗ ಕೊಟ್ಟಿದ್ದೀವಿ, ಇವಾಗ ಇಲ್ಲಿ ಬಂದು ಕೊಡ್ತಾ ಇದ್ದೀವಿ. ಇವ್ರು ಹೋಗಿ MLA ಕೊಡ್ಬೇಕಷ್ಟೇ. ನಮ್ಮ ಊರಲ್ಲಿ ಬಸ್ ಸ್ಟ್ಯಾಂಡ್ ಇಲ್ಲ. ಈಗ ಎರಡು ಸತ ವಿಡಿಯೋ ಮಾಡಿದ್ದೀವಿ, ಮೊದಲು ಮಾಡಿದ್ವಿ, ಈಗ ಮಾಡ್ತಾ ಇದೀವಿ. ಯಾರು ನೋಡ್ತಾ ಇಲ್ಲ, ಯಾರು ಬರ್ತಾ ಇಲ್ಲ. ಅದಕ್ಕೆ ಇವಾಗ ಬಂದು ಲೆಟರ್ ಕೊಡ್ತಾ ಇದೀವಿ.
ಮಾನ್ಯ ಶಾಸಕರು ದಯವಿಟ್ಟು ನಮ್ಮ ಊರಿಗೆ ಬಂದು ಓಟ್ ಹೆಂಗ್ ಕೇಳಕ್ ಬರ್ತೀರಿ, ಹಂಗ ಬಂದು ಬಸ್ ಸ್ಟ್ಯಾಂಡ್ ಮಾಡ್ಕೊಡ್ರಿ. ಬಸ್ ಸ್ಟ್ಯಾಂಡ್ ಪೂರ ಬೀಳಕ್ ಅಕಸ್ಮಾತ್ ಯಾರಿಗಾರ ಏನಾರ ಆಯ್ತು ಅಂದ್ರೆ ರೆಸ್ಪಾನ್ಸ್ ಯಾರು ತಗೋತಾರ ಅದು?
ಇವ್ರು ಮಾಡಿಲ್ಲ ಅಂದ್ರೆ 2 ತಿಂಗಳು ಟೈಮ್ ಕೊಡ್ತೀವಿ, ನಾವೇ ಮಾಡ್ತೀವಿ.
2 ತಿಂಗಳು ಇಲ್ಲಿ ಪಂಚಾಯತ್ ಪಂಚಾಯತ್ ಏನು ಸರ್ಕಾರದ ಏನು ಅದಲ್ಲ, ಸರ್ಕಾರಕ್ಕ ಎದುರು ಹಾಕೊಂಡು ಅಲ್ಲಿ ಎದುರು ಅವ್ರಿಗೆ ಕರ್ಕೊಂಡು ಹೋಗ್ತೇವೆ. ಯಾವ್ದು ಬಸ್ ಸ್ಟ್ಯಾಂಡ್ ಎಲ್ಲಿ ಮಾಡತ್ತಾರ ಅವ್ರಿಗೆ ಎದುರು ಕರ್ಕೊಂಡು ಹೋಗ್ತೇವೆ. ಅವ್ರ ಕೈಲಿ ಸರ್ಕಾರ ಕಡೆಯಿಂದ ಆಯ್ತು, ಸರ್ಕಾರ ಮಾಡ್ಲಿಕ್ಕ ಇಲ್ಲ ನಮ್ಮ ಊರ್ದವ್ರು ಪಟ್ಟಿ ಮಾಡಿ ಕಡೆ ನಾವರ ಬಸ್ ಸ್ಟ್ಯಾಂಡ್ ಕಟ್ಕೊಂಡು ನಾವರೇ ಇರ್ತೇವೆ. ನೀವು ಸರ್ಕಾರದವ್ರು ನಿಮ್ಮ ಕೈಲಿ ಕೆಲಸ ಆಗಲ್ಲ ಅಂತ ಹೇಳಿದ್ರೆ ಲೆಟರ್ ಬರ್ಕೊಡ್ರಿ, ಆಗಲ್ಲ ಆಯ್ತು ಅಂದ್ರೆ ಸೀದಾ.
ಹೆಣ್ಮಕ್ಳು ನಮ್ಮ, ಹೆಣ್ಮಕ್ಳು ನಮ್ಮ ರೋಡಿನ ಇರ್ತಾವ.
ಅಲ್ಲಿ ಒಳಗೆ ಮಕ್ಕಳು ಕೊಡ್ತಾರ, ಮಕ್ಕಳು ಕೊಡ್ತಾರ.
ಆ ಕಡೆ ಸರಿ ದುಕಾನ್, ಈ ಕಡೆ ಸರಿ ದುಕಾನ್. ನಿಂದಿರ್ಬೇಕಲ್ಲಿ ಹೆಣ್ಮಕ್ಳು ನಿಂದಿರ್ಬೇಕಲ್ಲಿ. ಬಸ್ ಸ್ಟ್ಯಾಂಡ್ ಬೇಕಿಲ್ಲ, ಚಾಳಿ ಬಸ್ ಸ್ಟ್ಯಾಂಡ್ ಬೇಕಿಲ್ಲ.
ಬಸ್ ಸ್ಟ್ಯಾಂಡ್
ಊರ್ದವ್ರೆ ಅರ್ಥ ಆಗ್ಬೇಕು.
ಈಗ ಆಲ್ರೆಡಿ ಇಲ್ಲ, ಆಲ್ರೆಡಿ ಒಂದ್ ಬಾರ
ಮಾಡ್ತೀರಿ ಮಾಡ್ರಿ, ಇಲ್ಲ ಅಂದ್ರಿ ನಾವೆಲ್ಲ ಕಲ್ತು ಬಸ್ ಸ್ಟ್ಯಾಂಡ್ ಮಾಡ್ತೇವೆ. ಇಲ್ಲ ಇಲ್ಲ ಇಲ್ಲ, ನಾ ತಗಡ್ರ ಹಾಕ್ತೇವೆ ಲಾಸ್ಟಿಗೆ.
ನ್ಯೂಸ್ ಮಾಡಿದೆವು, ಇಲ್ಲ ಒಂದ್ ಬಾರ್ ನ್ಯೂಸ್ ಮಾಡಿದೆವು, ಒಂದ್ ಬಾರ್ ಮತ್ತೊಂದ್ ಬಾರ್ ಕೊಡತ್ತೆ.
ನಿಮಗೂ ಹೆಣ್ಣವ, ನಮಗೂ ಹೆಣ್ಣವ.
ಬಾರ್ ಬಾರ ಹಿಂಗೆ ಬಂದ್ ಕೊಡೋದ್ರ ಅಕಸ್ಮಾತ್ ಯಾರಿಗಾರ ಏನಾರ ಆಯ್ತು, ರೆಸ್ಪಾನ್ಸ್ ಯಾರು ತಗೋತಾರ?
ಇಲ್ಲ, ನಿಮಗೂ ಹೆಣ್ಣವ, ನಮಗೂ ಹೆಣ್ಣವ.
ಯಾರ್ದಾರ ಜೀವಕ್ಕೆ ಏನಾಯ್ತು ರೆಸ್ಪಾನ್ಸ್?